ನಮಸ್ಕಾರ ವೀಕ್ಷಕರೇ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಐದು ವರ್ಷದ ಬಾಲಕಿನ ಹತ್ಯೆ ಮಾಡಿದ ಬಿಹಾರ ಮೂಲದ ಸೈಕೋ ಪಾಲಿಗೆ ಭದ್ರಕಾಳಿಯಾದ psi ಅನ್ನಪೂರ್ಣ. ಹೆಣ್ಣಿನ ಮೇಲೆ ದಾಳಿ ಮಾಡಿದ ಕಾಮುಕ ಹೆಣ್ಣಿನಿಂದಲೇ ಹತ್ಯೆಯಾದ ಎಂದು ಜನ ನಿಟ್ಟುಸಿರು ಬಿಟ್ಟಿದ್ದಾರೆ. ನ್ಯಾಯಕ್ಕಾಗಿ ದಿನವಿಡೀ ಕೆಲಸ ಕಾರ್ಯಗಳನ್ನ ಬಿಟ್ಟು ಅಂಗಡಿ ಮುಂಗಟ್ಟುಗಳನ್ನ ಬಂದ್ ಮಾಡಿ ರೋಡಿಗಿಳಿದು ಪ್ರತಿಭಟನೆ ಮಾಡ್ತಾ ಇದ್ದ ಜನರ ಪಾಲಿಗೆ psi annapurna ಲೇಡಿ ಸಿಂಗಂ ಆಗಿದ್ದಾರೆ. ಹಾಗಾದ್ರೆ ಯಾರು ಈ ಅನ್ನಪೂರ್ಣ? ಮುಂದಿನ ತಿಂಗಳು ಮದುವೆ ಇರೋದನ್ನು ಕೂಡ ಲೆಕ್ಕಿಸದೆ ಪಾತಕಿಯ ಎದೆಗೆ ಗುಂಡಿಟ್ಟ ಅನ್ನಪೂರ್ಣ ಎನ್ಕೌಂಟರ್ ಕಾರ್ಯಾಚರಣೆ ಹೇಗಿತ್ತು ಬನ್ನಿ ನೋಡೋಣ. ಐದು ವರ್ಷದ ಮಗುವನ್ನ ಅಪಹರಣ, ಅತ್ಯಾಚಾರ ಪ್ರಯತ್ನ ಮತ್ತು ಕೊಲೆ ಕೇಸ್ ಸಂಬಂಧಿಸಿದಂತೆ ಕಾಮುಕನನ್ನ ಲೇಡಿ ಪೊಲೀಸ್ ಎನ್ಕೌಂಟರ್ ಮಾಡಿ ಬಿಸಾಕಿದ್ದಾರೆ. ಬಿಹಾರ ಮೂಲದ ನಿತೇಶ್ ಕುಮಾರ್ ಎಂಬ ಪಾತಕಿಯನ್ನ ಸಿನಿಮೆಯ ರೂಪದಲ್ಲಿ ಇನ್ಸ್ಪೆಕ್ಟರ್ ಅನ್ನಪೂರ್ಣ ಎನ್ಕೌಂಟರ್ ಮಾಡಿದ್ದಾರೆ. ಹೆಣ್ಣಿನ ಮೇಲೆ ದಾಳಿ ಮಾಡಿದ ಕಾಮುಕ ಇನ್ನೊಬ್ಬ ಹೆಣ್ಣಿನಿಂದಲೇ ಹತ್ಯೆಯಾಗಿದ್ದು ಇತಿಹಾಸ ಪುಟದಲ್ಲಿ ಸೇರಿದೆ. ಗಂಡು ಮೆಟ್ಟಿದ ನಾಡಿನಲ್ಲಿ ಈ ಘಟನೆ ನಡೆದಿದ್ದು psi ಅನ್ನಪೂರ್ಣ ಜನರ ಪಾಲಿಗೆ ಲೇಡಿ ಸಿಂಗಂ ಆಗಿದ್ದಾರೆ. ಲೇಡಿ ಸಿಂಗಂ ಪಿಸ್ತೂಲಿನಿಂದ ಸಿಡಿದಿದ್ದು ಗುಂಡು ಅಲ್ಲ, ಜನರ ಆಕ್ರೋಶ ಅಂತಿದ್ದಾರೆ. ಹುಬ್ಬಳ್ಳಿಯ ಅಶೋಕ್ ನಗರ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದಾಗಿದ್ದು, ಭಾನುವಾರ ಮುಂಜಾನೆ ಹತ್ತು ಮೂವತ್ತರ ಸುಮಾರಿಗೆ ಐದು ವರ್ಷದ ಪುಟ್ಟ ಬಾಲಕಿ ಮನೆಯ ಕಾಂಪೌಂಡ್ ಒಳಗಡೆ ಆಟ ಆಡ್ಕೊಂಡಿರ್ತಾಳೆ. ಆ ಸಮಯಕ್ಕೆ ಬಾಲಕಿಯ ಮೇಲೆ ಕೆಟ್ಟ ಕಣ್ಣು ಹಾಕಿದಂತ ಪಾತಕಿ ರಿತೇಶ್ ಚಾಕ್ಲೇಟ್ ಕೊಡಿಸೋದಾಗಿ ಹೇಳಿ ಆ ಬಾಲಕಿಯ ಮನವೊಲಿಸಿ ಬಾಲಕಿಯನ್ನ ಆ ಜಾಗದಿಂದ ಕರೆದೊಯ್ತಾನೆ. ಮನೆಯ ಕಾಂಪೌಂಡ್ ಗೇಟ್ ಲಾಕ್ ಆಗಿರುತ್ತೆ. ಆದ್ರೂ ಸಹಿತ ಆ ಸೈಕೋ ಬಾಲಕಿಯನ್ನ ಆ ಗೇಟ್ ಒಳಗಡೆಯಿಂದನೇ ಹೊತ್ಕೊಂಡು ಹೋಗ್ತಾನೆ. ಅಲ್ಲೇ ಹತ್ತಿರದ ಶೆಡ್ಡೊಂದರಕ್ಕೆ ಕರೆದುಕೊಂಡು ಹೋಗಿ ಅತ್ಯಾಚಾರ ಮಾಡಲು ಪ್ರಯತ್ನ ಮಾಡ್ತಾನೆ. ಆಗ ಬಾಲಕಿ ಕೂಗೋಕೆ ಶುರು ಮಾಡ್ತಾಳೆ. ಯಾಕಂತಂದ್ರೆ ಆತ ಆ ವ್ಯಕ್ತಿ ನನಗೇನ್ ಮಾಡ್ತಾ ಇದ್ದಾನೆ ಅನ್ನೋ ಅರಿವು ಕೂಡ ಆ ಬಾಲಕಿಗಿಲ್ಲ. ಯಾಕಂತಂದ್ರೆ ಚಿಕ್ಕ ಕಂದಮ್ಮ, ಐದು ವರ್ಷದ ಕಂದಮ್ಮನಿಗೆ ಆತ ಅತ್ಯಾಚಾರ ಮಾಡ್ತಾ ಇದ್ದಾನೆ, ತನ್ನ ತೃಷೆಯನ್ನ ತೀರಿಸಿಕೊಳ್ತಾ ಇದ್ದಾನೆ, ನನ್ನ ದೇಹವನ್ನ ಬಳಸ್ಕೊಳ್ತಾ ಇದ್ದಾನೆ ಅನ್ನೋ ಒಂದು ಆ ಸಣ್ಣ ಸುಳಿವು ಇಲ್ಲದಂತಹ ಆ ಬಾಲಕಿ ಅವ್ವ ಅವ್ವ ಅಂತ ಹೇಳಿ ಚೀರ್ಲಿಕ್ಕೆ ಶುರು ಮಾಡ್ತಾಳೆ, ಕೂಗೋಕೆ ಶುರು ಮಾಡ್ತಾಳೆ. ಆಗ ಆ ಪಾತಕಿಗೆ ಭಯ ಹುಟ್ಲಿಕ್ಕೆ ಶುರುವಾಗುತ್ತೆ. ಯಾಕಂತಂದ್ರೆ ಮಗು ಚೀರ್ತಾ ಇರುವಂತ ಸುದ್ದಿ ಕೇಳಿ ಜನ ಎಲ್ಲ ಸೇರಿ ನನ್ನನ್ನ ಒದ್ದು ಪೊಲೀಸ್ ಠಾಣೆಗೆ ಅಟ್ಟಿ ಬಿಟ್ರೆ ನಾನೇನು ಮಾಡೋದು ಅಂತ ಹೇಳಿ ಭಯಕ್ಕೊಳಗಾಗಿರುವಂತಹ ಆ ರಿತೇಶ್, ಅಂತಂದ್ರೆ ಬಿಹಾರ ಮೂಲದ ರಿತೇಶ್ ಆ ಬಾಲಕಿನ ಉಸಿರುಗಟ್ಟಿಸಿ ಕೊಲ್ತಾನೆ. ಇನ್ನು ಬಾಲಕಿಯ ಕುಟುಂಬ ಕೊಪ್ಪಳ ಮೂಲದ್ದು. ತಂದೆ ಪೇಂಟಿಂಗ್ ಕೆಲಸ ಮಾಡ್ತಾ ಇದ್ರು, ತಾಯಿ ಮನೆ ಕೆಲಸ ಮಾಡ್ಕೊಂಡಿದ್ರು. ಅಂತಂದ್ರೆ ಕಷ್ಟಪಟ್ಟು ಜೀವನ ನಡೆಸ್ತಾ ಇದ್ದಂಥ ಫ್ಯಾಮಿಲಿಯ ಆ ಮಗು ಅದು. ಭಾನುವಾರ ತಾಯಿ ಮನೆಗೆಲ್ಸಕ್ಕೆ ಅಂತ ಹೇಳಿ ಆ ಮಗುನ ಕರೆದುಕೊಂಡು ಹೋಗಿರ್ತಾರೆ. ಮೊದಲದಾಗಿ ಅರ್ಥ ಮಾಡ್ಕೊಳ್ಳಿ, ಆ ತಾಯಿಗೆ ಇಬ್ರು ಮಕ್ಳಿರ್ತಾರೆ. ಒಂದು ಮಗು ವಿಕಲಚೇತನ ಮಗು ಆಗಿರುತ್ತೆ, ಇನ್ನೊಂದು ಮಗು ಅಂತಂದ್ರೆ ಈಗ ಸಾವನ್ನಪ್ಪಿರುವಂತಹ ಮಗು ತುಂಬಾ ಚೆನ್ನಾಗೇ ಇರುತ್ತೆ, ಆರೋಗ್ಯವಾಗಿರುತ್ತೆ. ಆದ್ರೆ ಏನ್ ಮಾಡ್ತೀರಾ, ದುರಾದೃಷ್ಟವಶಾತ್ ಆ ಪಾತಕಿಯ ಬಲಿಗೆ ಆ ಮಗು ಒಳಗಾಯ್ತು. ನೋಡಿ, ಆ ವಿಕಲಚೇತನ ಆ ಮಗಳನ್ನ ಮನೆಯಲ್ಲೇ ಬಿಟ್ಟು ತಾಯಿ ಏನ್ ಮಾಡ್ತಾರಂತಂದ್ರೆ, ಇವರಿಬ್ರು ಏನೋ ಮನೆಯಲ್ಲಿ ಇದ್ರೆ ಜಗಳ ಮಾಡ್ಕೊಂತಿರ್ತಾರಂತಂದ್ರೆ ಅಂತಂದ್ರೆ ಈಗ ಬಲಿಯಾಗಿರುವಂತಹ ಆ ಮಗಳು ಬಾಲಕಿ ಆ ವಿಕಲಚೇತನ ಮಗುವನ್ನ ಹೊಡಿತಾ ಇರ್ತಾಳಂತೆ, ಇಬ್ರು ತರಲೆ ಮಾಡ್ತಿರ್ತಾರಂತೆ. ಸೊ ಹೀಗಾಗಿ ಇಬ್ರು ಜಗಳ ಮಾಡ್ತಿರ್ತಾರೆ. ಸೊ ಹೀಗಾಗಿ ಇಬ್ರಲ್ಲಿ ಒಬ್ಬರನ್ನ ನಾನು ಕೆಲ್ಸಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ತಾಯಿ ಏನ್ ಮಾಡ್ತಾಳೆ, ಆ ಮನೆ ಕೆಲ್ಸಕ್ಕೆ ಹೋಗ್ತಿರ್ತಾರಲ್ಲ ಆ ಮನೆಗೆ ಈ ಮಗಳನ್ನು ಕೂಡ ಕರ್ಕೊಂಡು ಹೋಗಿರ್ತಾರೆ. ತಾಯಿ ಯಥಾವತ್ತಾಗಿ ಮನೆ ಕೆಲಸ ಮಾಡ್ಲಿಕ್ಕೆ ಶುರು ಮಾಡ್ತಾಳೆ. ಮಗಳೇನ್ ಮಾಡ್ತಿರ್ತಾಳೆ, ಆ ಕಾಂಪೌಂಡ್ ಒಂದರಲ್ಲಿ ಆಟ ಆಡ್ಕೊಂಡಿರುತ್ತೆ ಆ ಮಗು. ಆಗ ಈ ಪಾತಕಿಯ ಕೆಟ್ಟ ಕಣ್ಣು, ಕಾಮುಕನ ಆ ಕೆಟ್ಟ ಕಣ್ಣು ಆ ಬಾಲಕಿಯ ಮೇಲೆ ಬೀಳುತ್ತೆ. ನೋಡಿ, ಏನೂ ಅರಿಯದ ಕಂದಮ್ಮ. ನೋಡಿ, ನಾವ್ ಇತ್ತೀಚೆಗೆ ಮಾತಾಡ್ತಾರೆ ಇವರು ಫ್ಯಾಷನ್ ಫ್ಯಾಷನ್ ಡ್ರೆಸ್ ಅನ್ನ ಹಾಕೊಳ್ತಾರೆ, ಮೈ ಕೈ ಕಾಣಿಸ್ಕೊಳ್ಳುವಂತ ಬಟ್ಟೆಯನ್ನ ಹಾಕಿಕೊಳ್ತಾರೆ, ಹೀಗಾಗಿಯೇ ಅತ್ಯಾಚಾರ ಪ್ರಕರಣಗಳು ಹೆಚ್ಚಾಗ್ತಿವೆ ಅಂತ ಹೇಳ್ತಿದ್ದಾರೆ. ಮೊದಲೇದಾಗಿ ಅರ್ಥ ಮಾಡ್ಕೊಳ್ಬೇಕು, ಇಂತಹ ಕಾಮುಕರು ಈ ಸಣ್ಣ ಎಳೆ ಕಂದಮ್ಮನನ್ನು ಕೂಡ ಲೆಕ್ಕಿಸದೆ ತಮ್ಮ ಆ ಹೊಲಸು ಚಟವನ್ನ ತೀರಿಸಿಕೊಳ್ಳಲು ಈ ರೀತಿಯಾದಂತ ನಿರ್ಧಾರವನ್ನ ಮಾಡ್ತಾ ಇದ್ದಾರಂತಂತಂದ್ರೆ, ಇಲ್ಲಿ ಹೆಣ್ಮಕ್ಳು ಚಿಕ್ಕ ಚಿಕ್ಕ ಬಟ್ಟೆ ಹಾಕೊಳ್ತಾ ಇದ್ದಾರೆ ಅನ್ನೋದು ಇವರು ಕುಂಟ ನೆಪವನ್ನ ಇಡ್ತಿದ್ದಾರೆ ವಿನಃ ಇಲ್ಲಿ ತಮ್ಮ ಚಟಕ್ಕೆ ಅವರು ಯಾವ ಹಂತಕ್ಕೂ ಕೂಡ ಹೋಗ್ತಾರೆ ಅನ್ನೋದು ಮಾತ್ರ ಇಲ್ಲಿ ಸ್ಪಷ್ಟ. ಹಣ್ಣು ಹಣ್ಣು ಮುದುಕಿಯರನ್ನು ಕೂಡ ಬಿಡೋದಿಲ್ಲ, ಈ ಎಳೆ ಕಂದಮ್ಮನ್ನು ಕೂಡ ಬಿಡೋದಿಲ್ಲ ಅನ್ನೋದಕ್ಕೆ ಈ ಒಂದು ಕೇಸ್, ಈ ಒಂದು ಘಟನೆಗೆ ಉದಾಹರಣೆ ಅಂತಂದ್ರೂ ಕೂಡ ತಪ್ಪಿಲ್ಲ. ಎಸ್, ಬಾಲಕಿ ಮನೆ ಕಾಂಪೌಂಡ್ ಮುಂದೆ ಆಟ ಆಡ್ಕೊಂಡಿರ್ತಾಳೆ. ಕೆಲಸ ಮುಗಿಸಿ ಹೊರಗೆ ಬಂದಂತ ತಾಯಿ ಮಗುವನ್ನ ನೋಡ್ತಾಳೆ. ಮಗು ಆ ಜಾಗದಲ್ಲಿ ಕಾಣಿಸ್ತಾ ಇರೋದಿಲ್ಲ. ಕಾಂಪೌಂಡ್ ಅಲ್ಲಿ ಆಟ ಆಡ್ತಾ ಇದ್ದಂತಹ ಮಗು ಇದ್ದಕ್ಕಿದ್ದ ಹಾಗೆ ಆ ಜಾಗದಲ್ಲಿ ಕಾಣಿಸೋದಿಲ್ಲ. ಎಲ್ಲಿ ಹೋದ್ಲಾಗದ್ರೆ ಮಗಳು ಅಂತ ಹೇಳಿ ಅಲ್ಲಿರುವಂತಹ ಆಟೋದವರ ಸಹಾಯವನ್ನ ಪಡೆದು ಆ ತಾಯಿ ಸುತ್ತಮುತ್ತಲಿರುವಂತಹ ಆ ಏರಿಯಾದಲ್ಲೆಲ್ಲ ಹುಡುಕಾಡಲು ಶುರು ಮಾಡ್ತಾಳೆ. ಆಗ ಎದುರಿಗೆ ಇದ್ದಂತಹ ಆ ಶೆಡ್ ಒಂದರಲ್ಲಿ ಆ ಮಗಳ ಮೃತದೇಹ ಪತ್ತೆ ಆಗುತ್ತೆ. ನೋಡಿ, ಆ ತಾಯಿಯ ಕಳ್ಳು ಎಷ್ಟು ಚುರುಕಂದ್ರೆ ಬೇಡ ಅಂತ ಹೇಳಿ ಒಂದು ಸತಿ ಆ ತಾಯಿಯ ಜಾಗದಲ್ಲಿ ನಿಂತ್ಕೊಂಡು ಯೋಚನೆ ಮಾಡ್ಬೇಕಾಗತ್ತೆ. ಯಾಕಂತಂದ್ರೆ ಮನೆಯ ಕೆಲಸಕ್ಕೆ ಮನೆ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಾ ಇರುವಂತಹ ಆ ಕುಟುಂಬ ಅದು. ಸೊ ಮನೆ ಕೆಲಸಕ್ಕೆ ಆ ಮಗುವನ್ನ ಕರೆದುಕೊಂಡು ಹೋಗಿರ್ತಾಳೆ, ಕೆಲಸ ಮಾಡ್ಕೊಂಡಿರ್ತಾಳೆ. ಕೆಲಸ ಮಾಡ್ಕೊಂಡಿರುವಂತಹ ಸಂದರ್ಭದಲ್ಲಿ ಈ ಪಾತಕಿಯ ಕಣ್ಣು ಆ ಬಾಲಕಿಯ ಮೇಲೆ ಬಿದ್ದಿರೋ ಕಾರಣಕ್ಕಾಗಿ ಕಾಮುಕ ತನ್ನ ಆಸೆಗೋಸ್ಕರ, ತನ್ನ ಕಾಮದ ಆಸೆಯನ್ನ ತೀರಿಸ್ಕೊಳ್ಳಿಕ್ಕೆ ಆ ಮಗುವನ್ನ ಬಲಿ ಪಡೆದಿದ್ದಾನಲ್ಲ, ಆ ತಾಯಿಗೆ ಆಘಾತ ಉಂಟು ಮಾಡ್ತು. ನಂತರ ಏನ್ ಮಾಡ್ತಾರೆ ಅಂತಂದ್ರೆ ಅಲ್ಲೇ ಇರುವಂತಹ ಅಂತಂದ್ರೆ ಅಶೋಕನಗರ ಠಾಣೆಗೆ ದೂರನ್ನ ದಾಖಲು ಮಾಡ್ತಾರೆ. ಸುಮಾರು ಹನ್ನೊಂದು ಗಂಟೆಗೆ ಕೂಡಲೇ ಸಿಸಿಟಿವಿ ಕ್ಯಾಮೆರಾ ಚೆಕ್ ಮಾಡಿದಾಗ ಪಾತಕಿ ಬಾಲಕಿನ ಕರೆದುಕೊಂಡು ಹೋಗಿರೋದು ಅಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಅಂತಂದ್ರೆ ಈಗ ನೋಡಿ, ಈ ಒಂದು ಕೇಸ್ ಇಷ್ಟೊಂದು ಬೇಗ ಮುಗಿಲಿಕ್ಕೆ ಕಾರಣವೂ ಕೂಡ ಈ ಸಿ ಸಿ ಟಿವಿ ದೃಶ್ಯಾವಳಿನೇ ಇಲ್ಲಿ ಸಹಾಯ ಮಾಡ್ತು ಅಂತಂದ್ರೆ ತಪ್ಪಿಲ್ಲ. ನೋಡಿ, ಒಂದು ವೇಳೆ ಈ ಸಿ ಸಿ ಟಿವಿಯಲ್ಲಿ ಆ ಮಗಳನ್ನ ಕರೆದುಕೊಂಡು ಹೋಗಿರೋ ವಿಷಯ ಏನಾದರೂ ಗೊತ್ತಾಗ್ಲಿಲ್ಲ, ಪತ್ತೆ ಆಗ್ಲಿಲ್ಲ ಅಂತಂದ್ರೆ ಇದು ಇನ್ನಷ್ಟು ದಿನಗಳ ಕಾಲ ಆ ವ್ಯಕ್ತಿನ ಹುಡುಕಾಡ್ಲಿಕ್ಕೇನೆ ಸಮಯ ತೆಗೆದುಕೊಂಡು ಬಿಡ್ತಿತ್ತು. ಆದ್ರೆ ಏನಾಯ್ತು ಅಂತಂದ್ರೆ ಕೂಡಲೇ ಆ ಮನೆ ಎದುರುಗಡೆ ಏನ್ ಸಿ ಸಿ ಟಿವಿನ ಅಳವಡಿಕೆ ಆಗಿತ್ತಲ್ಲ, ಸೊ ಸಿ ಸಿ ಟಿವಿನ ಚೆಕ್ ಮಾಡಿ ನೋಡಿದಾಗ ಪೊಲೀಸರಿಗೆ ಈ ಪಾತಕಿ ಆ ಮಗುವನ್ನ ಕರೆದುಕೊಂಡು ಹೋಗ್ತಾ ಇರುವಂತಹ ಆ ದೃಶ್ಯ ಪತ್ತೆ ಆಗುತ್ತೆ. ಸೊ ಕೂಡಲೇ ಕ್ಷಿಪ್ರ ಕಾರ್ಯಾಚರಣೆಗೆ ಮುಂದಾಗುವಂತ ಪೊಲೀಸ್ ತಂಡ ಏನ್ ಮಾಡ್ತಾರಂತಂದ್ರೆ ಆತನನ್ನ ಅರೆಸ್ಟ್ ಮಾಡ್ತಾರೆ. ಸ್ಥಳೀಯರಿಂದ ವಿಚಾರಿಸಿದಾಗ ಈ ವ್ಯಕ್ತಿ ಮೂವತ್ತೈದು ವರ್ಷದ ರಿತೇಶ್ ಕುಮಾರ್ ಬಿಹಾರದ ಪಾಟ್ನಾ ನಿವಾಸಿ ಅಂತ ಹೇಳಿ ಗೊತ್ತಾಗುತ್ತೆ. ಸುಮಾರು ಹನ್ನೆರಡು ವರ್ಷಗಳಿಂದ ಬೇರೆ ಬೇರೆ ರಾಜ್ಯಗಳಲ್ಲಿ ಈತ ಕೆಲಸ ಮಾಡ್ಕೊಂಡಿದ್ದ. ಈ ತಿಂಗಳು ಮಾತ್ರ ಕಟ್ಟಡ ಕೆಲಸಕ್ಕಾಗಿ ಹುಬ್ಬಳ್ಳಿಗೆ ಈ ವ್ಯಕ್ತಿ ಬಂದಿರ್ತಾನೆ. ಇನ್ನು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನ್ಯಾಯಕ್ಕಾಗಿ ಉದ್ವಿಗ್ನಗೊಂಡಂತ ಹುಬ್ಬಳ್ಳಿ ಹುಬ್ಬಳ್ಳಿಯಾದ್ಯಂತ ಭಾರಿ ಪ್ರತಿಭಟನೆ ಶುರುವಾಗುತ್ತೆ. ಅಂಗಡಿ ಮುಂಗಟ್ಟುಗಳು ಬಂದ್ ಮಾಡಿಕೊಂಡು ಟೈರ್ಗೆ ಬೆಂಕಿ ಇಟ್ಟು ಆಕ್ರೋಶವನ್ನ ವ್ಯಕ್ತಪಡಿಸ್ತಾರೆ. ದಿನವಿಡೀ ಸ್ಟೇಷನ್ ಮುಂದೆಯೇ ಪ್ರತಿಭಟನೆಯನ್ನ ಮಾಡ್ತಾರೆ ಸಾರ್ವಜನಿಕರು. ಆರೋಪಿಗೆ ಕಾನೂನು ಪ್ರಕ್ರಿಯೆ ನಡೆಸೋದಕ್ಕಿಂತ ನಮ್ಮ ಮುಂದೆಯೇ ಶಿಕ್ಷೆಯನ್ನ ಕೊಡಬೇಕು, ಅಥವಾ ನಮ್ಮ ಕೈ ಕೊಟ್ಬಿಡಿ, ನಾವು ಆತನಿಗೆ ಯಾವ ರೀತಿ ಪಾಠ ಕಲಿಸ್ಬೇಕು ಆತನಿಗೆ. ನೋಡಿ, ಈ ರೀತಿಯಾಗಿ ಇನ್ನು ಮುಂದೆ ಯಾರು ಕೂಡ ಈ ರೀತಿಯಾದಂಥ ಕೆಲಸಕ್ಕೆ ಕೈ ಹಾಕಬಾರ್ದು, ಆ ರೀತಿಯಾಗಿ ನಾವು ಶಿಕ್ಷೆಯನ್ನ ಕೊಡ್ತೀವಿ ಅಂತ ಹೇಳಿ ಜನ ಪ್ರತಿಭಟನೆಯನ್ನ ಮಾಡ್ತಾ ಇದ್ರು, ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ರು. ಇನ್ನೊಂದಿಲ್ಲಿ ಅರ್ಥ ಮಾಡ್ಕೊಳ್ಬೇಕು, ಪ್ರತಿಭಟನೆಯಲ್ಲಿ ನಮ್ ಜಾತಿ ಹುಡುಗಿ ನಮ್ಮ ಧರ್ಮದ ಹುಡುಗಿ ಅನ್ನೋ ಆ ಭೇದ ಭಾವವನ್ನ ಮರೆತು ಎಲ್ಲಾ ಜಾತಿ ಎಲ್ಲಾ ಧರ್ಮದ ಜನ ಆ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಿ ಜಾತಿ ಭೇದ ಭಾವವನ್ನ ಬಿಟ್ಟು ನ್ಯಾಯದ ಪರ ಹುಬ್ಬಳ್ಳಿಯ ಮಹಾಜನತೆ ನಿಂತಿದ್ರು. ನೋಡಿ, ಎಲ್ಲರಿಗೂ ಕೂಡ ಒಂದೇ ಉದ್ದೇಶ ಆಗಿತ್ತು, ನ್ಯಾಯ ಸಿಗಬೇಕು. ಇವತ್ತು ಆ ಒಂದು ಹೆಣ್ಣುಮಗಳ ಮಗಳಿಗೆ ಆಗಿರುವಂತಹ ಈ ಒಂದು ಘಟನೆ ನಾಳೆ ನಮ್ಮ ಮನೆ ಮಕ್ಕಳಿಗೂ ಕೂಡ ಆಗಬಹುದು. ಸೊ ಹೀಗಾಗಿ ಇನ್ನು ಮುಂದೆ ಇಂತಹ ಪ್ರಕರಣಗಳು ಮರುಕಳಿಸಬಾರ್ದು ಅಂತ ಹೇಳಿ ಜನ ಎಲ್ಲರೂ ಪ್ರತಿಭಟನೆಗೆ ಮುಂದಾಗಿದ್ರು. ಸೊ ಹೀಗಾಗಿ ಯಾರು ಕೂಡ ನಾನು ಆ ಜಾತಿ, ನಾನು ಈ ಜಾತಿ, ನಾನು ಇಂತಹ ಧರ್ಮ, ನಾನು ಅಂತಹ ಧರ್ಮ ಅಂತ ಹೇಳಿ ಯಾರು ಕೂಡ ಕೈ ಕಟ್ಕೊಂಡು ಸುಮ್ ಕುತ್ಕೊಂಡಿರ್ಲಿಲ್ಲ. ಎಲ್ಲರೂ ರೋಡಿಗಿಳಿದು ಪ್ರತಿಭಟನೆ ಮಾಡಲು ಶುರು ಮಾಡಿದ್ರು. ಸೊ ಇವರೆಲ್ಲರ ಪ್ರತಿಭಟನೆ, ಇವರೆಲ್ಲರ ಆಕಾಂಕ್ಷೆ ಏನಾಗಿತ್ತಲ್ಲ ಅದು ರಾತ್ರಿ ಅನ್ನೋಷ್ಟರಿಗೆ ಈಡೇರಿತು. ಅಂತಂದ್ರೆ ಲೇಡಿ ಸಿಂಗಂನ ಗುಂಡೇಟಿಗೆ ಆ ಪಾತಕಿ ಬಲಿಯಾಗ್ಬಿಡ್ತಾನೆ. ಹೌದು, ಲೇಡಿ ಪೊಲೀಸ್ ಗುಂಡಿಗೆ ಆರೋಪಿ ಬಲಿ. ಆರೋಪಿ ಸರಿಯಾಗಿ ಮಾಹಿತಿ ನೀಡದಿದ್ದಕ್ಕಾಗಿ, ಅಂತಂದ್ರೆ ಈತನನ್ನ ಅರೆಸ್ಟ್ ಮಾಡಿರ್ತಾರಲ್ಲ, ಆ ಸಂದರ್ಭದಲ್ಲಿ ಈತನ ವಿಚಾರಣೆಯನ್ನ ಮಾಡ್ತಾರೆ. ಆಗ ಸರಿಯಾಗಿ ಮಾಹಿತಿನ ನೀಡ್ತಾ ಇರೋದಿಲ್ಲ. ಆತನ ವಾಸಸ್ಥಾನ ಯಾವುದು ಅನ್ನೋದನ್ನ ಪತ್ತೆ ಮಾಡಲಿಕ್ಕೆ ಆತನನ್ನ ಆತನ ಮನೆಗೆ ಕರೆದುಕೊಂಡು ಹೋಗ್ತಾರೆ. ಹುಬ್ಬಳ್ಳಿಯ ತಾರಿಹಾಳದಲ್ಲಿ ಪಾತಕಿ ವಾಸ ಮಾಡ್ಕೊಂಡಿರ್ತಾನೆ, ರಿತೇಶ್ ಕುಮಾರ್ ವಾಸ ಮಾಡ್ಕೊಂಡಿರ್ತಾನೆ. ವಿಚಾರಣೆಯನ್ನ ಮುಗಿಸಿ ಆರೋಪಿಯನ್ನ ಪೊಲೀಸ್ ಠಾಣೆಗೆ ಕರೆದುಕೊಂಡು ಬರುವಂತ ಸಂದರ್ಭದಲ್ಲಿ ಆರೋಪಿ ರಿತೇಶ್ ಏನ್ ಮಾಡ್ತಾನೆ ಅಂತಂದ್ರೆ ಪೊಲೀಸರಿಂದ ತಪ್ಪಿಸಿಕೊಳ್ಳೋ ಪ್ರಯತ್ನ.
ಪ್ರಯತ್ನವನ್ನ ಮಾಡ್ತಾನೆ. ಆಗ ಪೊಲೀಸರ ಮೇಲೆಯೇ ದಾಳಿಯನ್ನ ಮಾಡ್ಲಿಕ್ಕೆ ಶುರು ಮಾಡ್ತಾನೆ. ಮೊದಲು ಏರ್ ಫೈರ್ ಅನ್ನ ಮಾಡಿ ಆರೋಪಿನ ಹೆದರಿಸುವ ಒಂದು ಪ್ರಯತ್ನವನ್ನ ಪೊಲೀಸರು ಪಡ್ತಾರೆ. ಆದ್ರೆ ಆತ ಅನ್ನಪೂರ್ಣ ಅವರ ಮೇಲೆಯೂ ಕೂಡ ಹಲ್ಲೆಯನ್ನ ಮಾಡಲು ಪ್ರಯತ್ನ ಪಡ್ತಾನೆ. ಆತ್ಮರಕ್ಷಣೆಗೆ ಪಿಎಸ್ಐ ಅನ್ನಪೂರ್ಣ ಆರೋಪಿಯ ಕಾಲಿಗೆ ಗುಂಡನ್ನ ಹಾರಿಸ್ತಾರೆ. ನಂತರ ಬೆನ್ನಿಗೂ ಕೂಡ ಗುಂಡು ಬೀಳುತ್ತೆ. ತೀವ್ರ ಗಾಯಗೊಂಡಂತಹ ರಿತೇಶ್ ಕುಮಾರನ್ನ ಪೊಲೀಸರು ಕಿಮ್ಸ್ಗೆ ಕರೆದುಕೊಂಡು ಹೋಗ್ತಾರೆ. ಆದ್ರೆ ಮಾರ್ಗ ಮಧ್ಯೆಯೇ ಪ್ರಾಣ ಬಿಟ್ಟಿರೋ ವಿಷಯ ವೈದ್ಯರು ಖಚಿತಪಡಿಸ್ತಾರೆ. ಇನ್ನು ಅನ್ನಪೂರ್ಣ ಮತ್ತು ಇತರ ಸಿಬ್ಬಂದಿಗಳಿಗೆ ಸದ್ಯಕ್ಕೆ ಕಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಕಳೆದ ಮೂರು ದಶಕದಲ್ಲಿಯೇ ಲೇಡಿ ಪೊಲೀಸ್ ಒಬ್ಬರು ಎನ್ಕೌಂಟರ್ ಮಾಡಿದ್ದಾರೆ ಅನ್ನೋದು ನ್ಯಾಷನಲ್ ಲೆವೆಲ್ನಲ್ಲಿ ಸುದ್ದಿಯಾಗ್ತಾ ಇದೆ. ಹಾಗಾದ್ರೆ ಯಾರು ಈ ಅನ್ನಪೂರ್ಣ? psi annapoorna ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಗುಜನಕಟ್ಟಿ ಗ್ರಾಮದವರು. ಕಡುಬಡತನದ ರೈತಾಪಿ ಕುಟುಂಬದಿಂದ ಬಂದಂತಹ ಹೆಣ್ಣು ಮಗಳು. ಧಾರವಾಡ ಕೃಷಿ ಯೂನಿವರ್ಸಿಟಿಯಿಂದ ಎಂಎಸ್ಸಿ ಪದವಿಯನ್ನ ಮುಗಿಸಿರ್ತಾರೆ. ಕಳೆದ ವರ್ಷ ಯುಪಿಸಿ ಪರೀಕ್ಷೆಯನ್ನ ಬರೆದು ಪ್ರಿಲಿಮ್ಸ್ ನ ಕ್ಲಿಯರ್ ಮಾಡಿರ್ತಾರೆ. ಪಿಎಸ್ಐ ಆಗಿ ಆಯ್ಕೆಯಾಗಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಸೇವೆಗೆ ಸೇರ್ಪಡೆಯಾಗಿರ್ತಾರೆ. ಇನ್ನೊಂದು ವಿಚಾರ, ಮುಂದಿನ ತಿಂಗಳು ಅವರ ಮದುವೆ ಕೂಡ ನಿಶ್ಚಯ ಆಗಿರತ್ತೆ. ಆದ್ರೆ ಏನ್ ಮಾಡ್ತೀರಾ, ಈ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಹೆಣ್ಣಿಗೆ ಆಗಿರುವಂತ ಆ ಕಷ್ಟ ನೋಡಿ, ಏನೂ ಅರಿಯದಂತ ಆ ಬಾಲಕಿಯ ಮೇಲೆ ಆತ ಅತ್ಯಾಚಾರ ಮಾಡಲು ಹೋಗಿರುವಂತ ಸಂದರ್ಭದಲ್ಲಿ ಆ ನೋವು, ಆ ಯಾತನೆಯನ್ನ ಸಹಿಸಿಕೊಳ್ಳಕ್ ಆಗ್ತಿರ್ಲಿಲ್ಲ ಆ ಕಂದಮ್ಮನಿಗೆ. ಸೊ ಆ ಕಂದಮ್ಮನ ಆಕ್ರಂದನವನ್ನ ಅರಿತಿರುವಂತಹ ಮುಂದಿನ ತಿಂಗಳು ಅವರ ಮದುವೆ ಇದೆ. ವೈಯಕ್ತಿಕ ಜೀವನದ ಹಂಗನ್ನು ಕೂಡ ತೊರೆದು ಆ ಪಾತಕಿಯ ಎದೆಗೆ ಗುಂಡಿಟ್ಟು ಆತನನ್ನ ಬಲಿ ಪಡೆದು ಆತನ ಪಾಲಿಗೆ ಭದ್ರಕಾಳಿ ಆಗಿರೋದಿದೆ ಅಲ್ಲ, ಇದು ನ್ಯಾಷನಲ್ ಲೆವೆಲ್ ಅಲ್ಲಿ ಸುದ್ದಿ ಆಗಿರೋದಷ್ಟೇ ಅಲ್ಲ, ಜನಸಾಮಾನ್ಯರ ಪಾಲಿಗೆ ಲೇಡಿ ಸಿಂಗಮ್ ಆಗಿದ್ದಾರೆ. ಎಲ್ಲರೂ ಕೂಡ ಅವರ ಈ ಕ್ಷಿಪ್ರ ಕಾರ್ಯಾಚರಣೆಗೆ ಶ್ಲಾಘನೆಯನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಅದರಲ್ಲೂ ಲೇಡಿ ಸಿಂಗಮ್ ಅನ್ನಪೂರ್ಣ ಅವರ ಈ ಕಾರ್ಯಾಚರಣೆಗೆ ಶ್ಲಾಘನೆಯನ್ನ ವ್ಯಕ್ತಪಡಿಸಿದಷ್ಟೇ ಅಲ್ಲದೆ ಸಂತೋಷ್ ಲಾಡ್ ಅವರು ಸಲ್ಯೂಟ್ ಅನ್ನ ಹೊಡೆದಿದ್ದಾರೆ. ಇನ್ನೊಂದು ಕಡೆಗೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಇಲ್ಲಿ ಅನ್ನಪೂರ್ಣ ಅವರ ಕಾರ್ಯವೈಖರಿಯ ಕುರಿತಾಗಿ ಹೇಳ್ತಾ, ಅಂತಂದ್ರೆ ಅವರ ಆತ್ಮರಕ್ಷಣೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರು ಎನ್ಕೌಂಟರ್ ಮಾಡಬೇಕಾಗಿರೋ ಅನಿವಾರ್ಯತೆ ಬಂತು ಅಂತ ಹೇಳಿ ಅವರು ಕೂಡ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಒಟ್ಟಿನಲ್ಲಿ ಈ ಲೇಡಿ ಸಿಂಗಂನ ಕ್ಷಿಪ್ರ ಕಾರ್ಯಾಚರಣೆಗೆ ಇಡೀ ಜಗತ್ತೇ ಕೊಂಡಾಡ್ತಾ ಇದೆ ಅಂತಂದ್ರೂ ಕೂಡ ತಪ್ಪಿಲ್ಲ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಈ ಮಾಹಿತಿಯ ಬಗ್ಗೆ ನಿಮ್ಗೆ ಏನನ್ನಿಸ್ತು ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಸಿಗೋಣ, ನಮಸ್ಕಾರ.